ಅತಿ ದೊಡ್ಡ ನೆಟ್ವರ್ಕ್, ಅತಿ ದೊಡ್ಡ ಎಲೆಕ್ಷನ್ ಕವರೇಜ್ ನೆಟ್ವರ್ಕ್ ಏಟೀನ್ ನಲ್ಲಿ ಪ್ರಧಾನಿ ಮೋದಿ ನಾಲ್ಕನೇ ಸಂದರ್ಶನವನ್ನ ನಡೆಸಿದ್ದಾರೆ. ಪ್ರಧಾನಿಯನ್ನ ನಾಲ್ಕು ಬಾರಿ ಸಂದರ್ಶನ ಮಾಡಿದಂತಹ ಏಕೈಕ ನೆಟ್ವರ್ಕ್ ಅಂತಂದ್ರೆ ನೆಟ್ವರ್ಕ್ ಏಟೀನ್. ಮುಂದಿನ ಐದು ವರ್ಷಗಳ ಭಾರತ ಭವಿಷ್ಯದ ಪರಿಕಲ್ಪನೆ, ದಕ್ಷಿಣ ಭಾರತದಲ್ಲಿ ಎಷ್ಟು ಸ್ಥಾನ ಗೆಲ್ಲುವ ವಿಶ್ವಾಸ ಇದೆ, ಈ ರೀತಿಯಾದಂತಹ ಪ್ರಶ್ನೆಗಳೆಲ್ಲ ಕೇಳಲಾಗಿತ್ತು. ನೆಟ್ವರ್ಕ್ ಏಟೀನ್ ನಲ್ಲಿ ಪ್ರಧಾನಿ ಮೋದಿ ನಾಲ್ಕನೇ ಸಂದರ್ಶನವನ್ನ ಕೊಡೋ ಮೂಲಕ ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಟ್ಟಿದ್ದಾರೆ. ನೆಟ್ವರ್ಕ್ ಏಟೀನ್ ನಲ್ಲಿ ಪ್ರಧಾನಿ ಮೋದಿ ಅವರ ನಾಲ್ಕನೇ ಸಂದರ್ಶನ. ಅತಿ ದೊಡ್ಡ ನೆಟ್ವರ್ಕ್, ಅತಿ ದೊಡ್ಡ ಎಲೆಕ್ಷನ್ ಕವರೇಜ್ ನೆಟ್ವರ್ಕ್ ಏಟೀನ್ ನಲ್ಲಿ ಪ್ರಧಾನಿ ಮೋದಿ ನಾಲ್ಕನೇ ಸಂದರ್ಶನವನ್ನ ಕೊಟ್ಟಿದ್ದಾರೆ. ಪ್ರಧಾನಿಯನ್ನ ನಾಲ್ಕು ಬಾರಿ ಸಂದರ್ಶನ ಮಾಡಿದಂತಹ ಏಕೈಕ ನೆಟ್ವರ್ಕ್ ಅಂತಂದ್ರೆ ನೆಟ್ವರ್ಕ್ ಏಟೀನ್. ಮುಂದಿನ ಐದು ವರ್ಷಗಳ ಭಾರತ ಭವಿಷ್ಯದ ಪರಿಕಲ್ಪನೆಯನ್ನ ತೆರೆದಿಟ್ಟಿದ್ದಾರೆ. ದಕ್ಷಿಣ ಭಾರತದಲ್ಲಿ ಎಷ್ಟು ಸ್ಥಾನ ಗೆಲ್ಲುವ ವಿಶ್ವಾಸವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನೆಟ್ವರ್ಕ್ ಏಟೀನ್ ನಲ್ಲಿ ಪ್ರಧಾನಿ ಮೋದಿ ನಾಲ್ಕನೇ ಸಂದರ್ಶನವನ್ನ ಕೊಟ್ಟಿದ್ದಾರೆ. ದಕ್ಷಿಣ ಭಾರತದಲ್ಲಿ ಈ ಬಾರಿ ಬಿಜೆಪಿ ಹೆಚ್ಚು ಕೇಂದ್ರೀಕರಿಸಿದ್ಯಾ ಅನ್ನೋ ಪ್ರಶ್ನೆಗೆ ಮೋದಿ ಉತ್ತರವನ್ನ ಕೊಟ್ಟಿದ್ದಾರೆ. ನಾವು ಭಾರತವನ್ನ ತುಂಡುಗಳನ್ನಾಗಿ ಮಾಡೋದಿಲ್ಲ, ದೇಶವನ್ನ ಉತ್ತಮಗೊಳಿಸಲು ನನ್ನ ತಪಸ್ಸು ನನ್ನ ಗಮನ ಅಂತ ಹೇಳಿದ್ದಾರೆ.
मेरा फोकस पूरा हिंदुस्तान है, मैं टुकड़ों में नहीं सोचता और चुनाव के लिए मैं काम नहीं करता हूँ। हम जीत करके इसलिए नहीं आए हैं कि अगली सरकार कैसे बनेगी, हम जीत करके इसलिए आए हैं कि आने वाले पाँच साल में देश कैसा बनेगा। और इसलिए मेरी पूरी तपस्या या मेरा फोकस देश बने इसके लिए है। और जब देश बनाना है तो हिंदुस्तान का हर हिस्सा उसमें उतना ही, जैसे जी ट्वेंटी मैंने किया तो मैंने ये नहीं कहा कि बीजेपी के राज्यों में जी ट्वेंटी होगा, हिंदुस्तान के हर कोई अंडमान निकोबार में भी जी ट्वेंटी होगा, और लक्षद्वीप में भी जी ट्वेंटी होगा। मैं पूरे देश को लेकर के चलता हूँ।